ಮೂಡಾದಲ್ಲಿ ಇಷ್ಟೊಂದು ಇಲ್ಲಿಗಾಲಿಟೀಸ್ ನಡೀತಾ ಇದೆ ಇವತ್ತೇನು ಹರಾಜ್ ಆಗ್ಬೇಕಾಗಿರ್ತಕ್ಕಂಥ ನಿವೇಶನಗಳು ಅಕ್ರಮವಾಗಿ ಅವರ ಖುಷಿ ಬಂದಂತೆ ಅಧಿಕಾರಿಗಳು ಮಂತ್ರಿಗಳ ನೇತೃತ್ವದಲ್ಲಿ ಕೊಡ್ತಾ ಇದ್ದಾರೆ ಅಂತೇಳಿ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ಮೇಲೂ ಸಹ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ಮೇಲೂ ಸಹ ಇವತ್ತು ಹದಿನೈದು ಆರು ಇಪ್ಪತ್ನಾಲ್ಕು ಹದಿನೈದನೇ ತಾರೀಕು ಆರನೇ ತಿಂಗಳು ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ನಂತರವೂ ಸಹ ಈ ಹಗರಣ ಬಯಲಿಗೆ ಬರ್ತಕ್ಕಂತ ಒಂದು ವಾರದ ಮುಂಚಿತವಾಗೂ ಸಹ ಸುಮಾರು ನಲ್ವತ್ತೆರಡು ಸೈಟ್ ಗಳನ್ನ ಒಬ್ರಿಗೆ ಕೊಟ್ಟಿದ್ದಾರೆ ಆಲ್ಟರ್ನೇಟಿವ್ ಸೈಟ್ ಅಂತೇಳಿ ಈ ಒಂದು ಸೇಲ್ಡ್ ಇಡ್ ಕಾಪಿನೂ ಕೂಡ ತಮಗೆ ಕೊಡ್ತೇನೆ ಯಾಕೆ ಸೇಲ್ಡ್ ಇಡ್ ಕಾಪಿ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ ದಿಸ್ ಇಸ್ ನಾಟ್ ದ ಓನ್ಲಿ ಎಕ್ಸಾಂಪಲ್ ಈ ತರ ಸಾವಿರಾರು ನಿವೇಶನಗಳನ್ನು ಅಕ್ರಮವಾಗಿ ಸರ್ಕಾರ ಬಂದ ಮೇಲೆ ನೀಡಿದ್ದಾರೆ ಸಾವಿರಾರು ನಿವೇಶನಗಳನ್ನು ಅಕ್ರಮವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಬೈರ್ತಿ ಸುರೇಶ್ ಅವರು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದ್ಮೇಲೆ ಸಾವಿರಾರು ನಿವೇಶನಗಳನ್ನು ಕಾನೂನು ಬಾಹಿರವಾಗಿ ನೀಡಿದ್ದಾರೆ ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಒಂದು ಕಡೆ ಅಕ್ರಮವಾಗಿ ಮುಖ್ಯಮಂತ್ರಿಗಳ ಧರ್ಮ ಪತ್ತೆ ಕೊಟ್ಟಿರ್ತಕ್ಕಂಥ ನಿವೇಶನ ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾವಿರಾರು ನಿವೇಶನಗಳು ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನವನ್ನ ಬೇಕಾಬಿಟ್ಟಿ ಖುಷಿ ಬಂದಂತೆ ಇವತ್ತು ಹರಾಜ್ಗೆ ಬೀಸಲಿಟ್ಟಿರ್ತಕ್ಕಂಥ ನಿವೇಶನಗಳನ್ನ ಖುಷಿ ಬಂದಂತೆ ಬೇಕು ಬೇಕಾದವರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ ಇವತ್ತು ಆರೋಪ ಅಲ್ಲ ಅದ್ರ ಅದಕ್ಕೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಕೂಡ ನಾವು ಇವತ್ತು ರಿಲೀಸ್ ಮಾಡಿದ್ದೇನೆ ಸೊ ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ವಿಚಾರವನ್ನ ಈ ಹಗರಣವನ್ನ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ ನಾಳೆ ದಿನ ಶುಕ್ರವಾರ ನಾನು ನಮ್ಮ ರಾಜ್ಯದ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಇರ್ಬೋದು ಅಶ್ವಥ್ ನಾರಾಯಣ ಅವರು ನಮ್ಮೆಲ್ಲ ಶಾಸಕರು ಪಕ್ಷದ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಶುಕ್ರವಾರ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ ಶುಕ್ರವಾರ ಮೈಸೂರಿನಲ್ಲಿ ಈ ದೊಡ್ಡ ಹಗರಣ ಏನಾಗಿದೆ ಲ್ಯಾಂಡ್ ಸ್ಕ್ಯಾಮ್ ಇದರ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ಮಾನ್ಯ ಮುಖ್ಯಮಂತ್ರಿಗಳು ಬಹ ಸಚಿವರು ಇವರ ವಿರುದ್ಧ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ ಆ ಸಭೆಯಲ್ಲಿ ನಾವು ಒತ್ತಾಯ ಮಾಡೋರಿದ್ದೇವೆ ಒಂದು ಕಡೆ ಬಡವರ ಬಗ್ಗೆ ಮೊಸಳೆ ಕಣ್ಣೀರನ್ನು ಸುರಿಸ್ತಕ್ಕಂಥ ಮನ ಮುಖ್ಯಮಂತ್ರಿಗಳು ಬಡವರಿಗೆ ಬೀಸಲಿಟ್ಟಿರ್ತಕ್ಕಂಥ ಈ ನಿವೇಶನವನ್ನ ಅವರಿಗೆ ಹಂಚತಕ್ಕಂಥ ಕೆಲಸ ಆಗಬೇಕು ಯಾರ್ಯಾರಿಗೆ ಅಕ್ರಮವಾಗಿ ನಿವೇಶನ ನಿವೇಶನಗಳನ್ನು ಹಂಚಿದ್ದಾರೆ ತತ್ತಕ್ಷಣ ಅದನ್ನು ವಿಡ್ಡ್ರಾ ಮಾಡಬೇಕು ಮತ್ತೆ ಇವತ್ತು ಈ ಪ್ರಕರಣದಲ್ಲಿ ಇವತ್ತು ಏನು ಭ್ರಷ್ಟಾಚಾರ ನಡೆದಿದೆ ಬೃಹತ್ ಲ್ಯಾಂಡ್ಸ್ಕ್ಯಾ ಏನಾಗಿದೆ ಇದು ಯಾವುದೇ ಕಾರಣಕ್ಕೂ ಮತ್ತೊಂದು ಎಸ್ ಐ ಟಿಯನ್ನ ಮಾಡಿ ಎಸ್ ಐ ಟಿ ಮೂಲಕ ತನಿಖೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದ್ರೆ ಸ್ವತಃ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಕುಟುಂಬದ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಇಡೀ ಸರ್ಕಾರವೇ ಎಷ್ಟು ದೊಡ್ಡ ಹಗರಣದಲ್ಲಿ ಮುಳುಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಎಸ್ ಐ ಟಿ ಕೊಡ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಬಾರ್ದು ನಾನು ಮುಖ್ಯಮಂತ್ರಿಗಳ ಆಗ್ರಹನ ಮಾಡ್ತಾ ಇದ್ದೇನೆ ನೀವು ಪ್ರಾಮಾಣಿಕರ ಆಗಿದ್ರೆ ಈ ಒಂದು ಹಗರಣವತ್ತೇನಾಗಿದೆ ಮೂಢ ಹಗರಣ ಇದನ್ನ ಸಿಬಿಐ ತನಿಖೆಗೆ ಕೊಡಬೇಕು ಅಂತ ಹೇಳಿ ನಾನಿವತ್ತು ಆಗ್ರಹವನ್ನ ಮಾಡ್ತಾ ಇದ್ದೇನೆ ಸೊ ಹಾಗಾಗಿ ಇದು ತದಕ್ಷಣ ಸಿಬಿಐಗೆ ಕೊಡಬೇಕು ಇದ್ರ ವಿರುದ್ಧ ನಾವು ಮೃತ್ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ